ಶಿಕ್ಷಣ ತಜ್ಞರು, ಯುವ ನಾಯಕರು, ಕಾಂಗ್ರೆಸ್ ಮುಖಂಡರು ಹಾಗೂ ಅರಕೆರೆ ವಾರ್ಡ್ ಸಮಾಜ ಸೇವಕರಾದ ಶ್ರೀ ಲೋಕೇಶ್ ರೆಡ್ಡಿರವರಿಗೆ ಇಂದು ಹುಟ್ಟುಹಬ್ಬದ ಸಂಭ್ರಮವಾಗಿದ್ದು, ಬೃಹತ್ ವೇದಿಕೆಯನ್ನ ನಿರ್ಮಿಸಿ ವಿಜೃಂಭಣೆಯಿಂದ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳಲಾಯಿತು. ಇನ್ನು ಈ ಸುಸಂದರ್ಭದಲ್ಲಿ ಕಾರ್ಯಕರ್ತರು, ಹಿತೈಷಿಗಳು, ಅಭಿಮಾನಿಗಳು ಆಗಮಿಸಿ ಹೂಗುಚ್ಛ ನೀಡುವ ಮುಖಾಂತರ, ಶಾಲು ಹೊದಿಸಿ, ಹೂಮಾಲೆಗಳನ್ನು ಹಾಕುವ ಮುಖಾಂತರ ಸನ್ಮಾನಿಸಿ ತಮ್ಮ ಪ್ರೀತಿಯ ಶುಭಾಶಯಗಳನ್ನು ತಿಳಿಸಿದ್ದಾರೆ. ಇನ್ನು ಶ್ರೀ ಲೋಕೇಶ್ ರೆಡ್ಡಿರವರು ಮಾತನಾಡಿದ್ದು, ತಮಗೆ ಶುಭಾಶಯ ತಿಳಿಸಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳನ್ನು ತಿಳಿಸಿದರು. ಹುಟ್ಟುಹಬ್ಬದ ಪ್ರಯುಕ್ತ 1000ಕ್ಕೂ ಹೆಚ್ಚು ಜನರಿಗೆ ಅನ್ನ ಸಂತರ್ಪಣೆ, ಪೌರ ಕಾರ್ಮಿಕರಿಗೆ ಸಿಹಿ ತಿಂಡಿಯ ವಿತರಣೆ ಹಾಗೂ ಹಲವಾರು ಅನಾಥಾಶ್ರಮಗಳಿಗೆ ಊಟದ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇನ್ನು ಇದೇ ಸಂದರ್ಭದಲ್ಲಿ ಲೋಕೇಶ್ ರೆಡ್ಡಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ತಿಳಿಸಿದ್ದು, ದೀಪಾವಳಿ ಹಬ್ಬವನ್ನ ದೀಪ ಹಚ್ಚುವ ಮುಖಾಂತರ ಆಚರಿಸಿ ಎಂದು ಸಂದೇಶವನ್ನ ಕೂಡ ನೀಡಿದ್ದಾರೆ.
ನಮಗೆ ಜನ್ಮದಿನದ ಶುಭಾಶಯಗಳು. ಏನು ಸುಮಾರು ರಾತ್ರಿಯಿಂದ ಹುಟ್ಟುಹಬ್ಬಕ್ಕೆ ಶುಭ ಹಾರೈಸ್ತಾ ಇದ್ದಾರೆ ದೂರವಾಣಿ ಮುಖಾಂತರ. ಹಾಗೂ ಈಗೆಲ್ಲ ಸುಮಾರು ಕಾರ್ಯಕ್ರಮಗಳ ಹಮ್ಮಿಕೊಂಡಿದ್ದೀರಾ, ಬರ್ತಿದ್ದಾರೆ ಎಲ್ಲರೂ ಶುಭ ಹಾರೈಸೋದಕ್ಕೆ. ಏನು ಹೇಳಕ್ ಬಯಸ್ತೀರಾ ಸರ್ ಅವರಿಗೆಲ್ಲ?
ಮೊದಲನೇದಾಗಿ ನಾನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊಳಲು ಇಷ್ಟಪಡುವುದಿಲ್ಲ. ಆದರೆ ನಮ್ಮ ವೆಲ್ ವಿಷರ್ಸು, ಕಾರ್ಯಕರ್ತರು ಹಾಗೂ ಹಿತೈಷಿಗಳು ಅವರ ಒತ್ತಡದ ಮೇರೆಗೆ ಈ ದಿವಸ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಕೊತಾ ಇದ್ದೀವಿ. ಅವ್ರ ಪ್ರೀತಿ ವಿಶ್ವಾಸಕ್ಕೆ ನಾವು ಯಾವ ಬೆಲೆನೂ ಕಟ್ಟೋಕ್ಕಾಗೋದಿಲ್ಲ. ಸೊ ಇದೊಂದು ರೀತಿ ಅವ್ರಿಗೆ, ನನಗಿಂತ ನಮ್ಮ ವೆಲ್ ವಿಷರ್ಸು, ನಮ್ಮ ಕಾರ್ಯಕರ್ತರಿಗೆ, ಅವ್ರಿಗೆ ಹಬ್ಬದ ರೀತಿಯ ಸಂಭ್ರಮ ಹಾಗೂ ಸಡಗರ.
ಸರ್, ಏನು ಈ ಭಾಗದಲ್ಲಿ ಅರಕೆರೆ ವಾರ್ಡ್ ಅಂತ ಬಂದರೆ ತಾವು ಸಮಾಜ ಸೇವೆಯಲ್ಲಿ ಒಂದು ಕೈ ಮುಂದೆ ಅಂತಲೇ ಹೇಳ್ಬೋದು. ಕೋವಿಡ್ ಟೈಮಲ್ಲಿ ಇದ್ದಾಗಿಂದನೂ ಅಷ್ಟೇ ಎಲ್ಲ ಥರ ಒಂದು ಸೇವೆ ಮಾಡ್ಕೊಂಡೇ ಬಂದಿದ್ದೀರಾ. ಹುಟ್ಟುಹಬ್ಬದ ಪ್ರಯುಕ್ತ ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಾ ಸರ್ ಇವತ್ತು?
ಈ ದಿವಸ ನಾವು ಈಗಾಗಲೇ ನಿನ್ನೆಯ ದಿವಸ ಅರಕೆರೆ ವಾರ್ಡಿನ ಎಲ್ಲ ಪೌರಕಾರ್ಮಿಕರಿಗೆ ದೀಪಾವಳಿ ಹಬ್ಬದ ಪ್ರಯುಕ್ತ ಸಿಹಿಯನ್ನು ವಿತರಣೆ ಮಾಡಿದ್ದೀವಿ. ಅದೇ ರೀತಿ ಈ ದಿವಸ ಸುಮಾರು 1000ಕ್ಕಿಂತ ಹೆಚ್ಚು ಜನರಿಗೆ ಅನ್ನದಾನವನ್ನು ಏರ್ಪಾಡು ಮಾಡ್ಕೊಂಡಿದ್ದೀವಿ. ಹಾಗೆ ಸುಮಾರು ಅನಾಥಾಶ್ರಮದಲ್ಲಿ ಊಟದ ಸೇವೆಯನ್ನು ಮಾಡಿಕೊಂಡಿದ್ದೀವಿ.
ಸರ್, ಏನು ಗ್ರೇಟೆಡ್ ಬೆಂಗಳೂರು ಅಂತ ಅನ್ನೋದು ಒಂದು ವಿಂಗಡಣೆ ಆಗ್ತಾ ಇದೆ, ಅದ್ರ ಬಗ್ಗೆ ಮುಂದಿನ ದಿನಗಳಲ್ಲಿ ತಾವು ಕಾಂಗ್ರೆಸ್ ಪಕ್ಷದಿಂದ ಯಾವ ಥರ ಒಂದು ಸಂಘಟನೆಯಲ್ಲಿ ಮುಂದಾಗಿದ್ದೀರಾ ಸರ್?
ನಾನು ಈಗಾಗಲೇ ನಮ್ಮ ಕುಟುಂಬ ಬಂದು ಹಿನ್ನೆಲೆ ಬಂದು ಮೀನಾಕ್ಷಿ ದೇವಸ್ಥಾನ ಸಂಸ್ಥಾಪಕರಾದ ಸಿ ನಾರಾಯಣ ರೆಡ್ಡಿ ಅವರ ಸಹೋದರನ ಮಗನಾಗಿದ್ದೇನೆ. ಹಾಗೂ ನಮ್ಮ ಕುಟುಂಬದ್ದು ಕಾಂಗ್ರೆಸ್ ಪಕ್ಷಕ್ಕೆ ಹಾಗೂ ಈ ಭಾಗದಲ್ಲಿ ಸಾಕಷ್ಟು ಕೊಡುಗೆ ಇದೆ.
ನಮ್ಮ ಕುಟುಂಬ ಒಂದು ಹಿನ್ನೆಲೆ ಇರುವಂಥ ಕುಟುಂಬ ಹಾಗೂ ಕಾಂಗ್ರೆಸ್ ಪಕ್ಷಕ್ಕೆ ತನ್ನದೇ ಆದಂಥ ಸೇವೆ ಕೊಟ್ಟಂಥ ಕುಟುಂಬ. ಸೊ ಅದೇ ರೀತಿ ನಾನು ಸುಮಾರು ಈಗಾಗಲೇ ಒಂದು 5 ವರ್ಷದಿಂದ ಈ ಭಾಗದಲ್ಲಿ ಅರಕೆರೆ ವಾರ್ಡಿನಲ್ಲಿ ನನ್ನದೇ ಆದಂಥ ಸಮಾಜಮುಖಿ ಕಾರ್ಯಕ್ರಮಗಳು ಹಾಗೂ ಜನರಿಗೆ ಮುಟ್ಟುವಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೇನೆ.
ಸರ್, ಏನು ಹತ್ತಿರದಲ್ಲೇ ದೀಪಾವಳಿ ಹಬ್ಬ ಇದೆ, ನಾಡಿನ ಜನತೆಗೆ ಹಾಗೂ ಮುಖ್ಯವಾಗಿ ಅರಕೆರೆ ವಾರ್ಡ್ ಜನತೆಗೆ ಏನೊಂದು ಜಾಗೃತಿ ಮೂಡಿಸ್ತೀರಾ ಸರ್?
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬ ಹೇಳಲು ಇಷ್ಟಪಡುತ್ತೇನೆ. ಅದೇ ರೀತಿ ಪಟಾಕಿ ಹೊಡೆಯುವಾಗ ಮಕ್ಕಳು ಕಣ್ಣು ಡ್ಯಾಮೇಜ್ ಆಗೋದು ಹಾಗೂ ಈ ಪಟಾಕಿಯಿಂದ ಅನಾಹುತಗಳು ಭಾಳಷ್ಟಾಗುತ್ತೆ. ಸೊ ಅದರಿಂದ ಪೋಷಕರು, ತಂದೆ ತಾಯಿಯಂದಿರು ಎಚ್ಚರ ವಹಿಸಿ ಆದಷ್ಟು ಸೇಫ್ಟಿಯಾಗಿ ಮಕ್ಕಳಿಗೆ ಪಟಾಕಿ ಹೊಡೆಸೋದ ಇದನ್ನು ಮಾಡಿ. ಅದೇ ರೀತಿ ಗ್ರೀನ್ ಪಟಾಕಿಯನ್ನು ಸಿಡಿಸಬೇಕೆಂದು ತಮ್ಮಲ್ಲೆಲ್ಲರೂ ವಿನಂತಿ. ಹಾಗೂ ಪರಿಸರವನ್ನು ರಕ್ಷಣೆ ಮಾಡಲು ನಮ್ಮೆಲ್ಲರ ಹೊಣೆಯಾಗಿದೆ. ನಮ್ಮ ಪರಿಸರವನ್ನು ಕಾಪಾಡಬೇಕು. ಹಬ್ಬವನ್ನು ದೀಪಗಳಿಂದ ಆಚರಣೆ ಮಾಡಿ, ಆದರೆ ಪಟಾಕಿ ಹೊಡೆಯೋದನ್ನು ಜಾಗೃತಿ ವಹಿಸಿ.
ಜಾಗೃತಿ. Okay sir.
ಈ ಭಾಗದ ಅರಕೆರೆ ಹಾಗೂ ಹುಳಿಮಾವು ಭಾಗದ ಈ ದಿವಸ ಸಾವಿರಾರು ಸಂಖ್ಯೆಯಲ್ಲಿ ಅಭಿಮಾನಿ ಬಳಗ, ಹಿತೈಷಿಗಳು, ಹಿರಿಯರು ಹಾಗೂ ಸಹೋದರ ಸಹೋದರಿಯರು ಬಂದು ನನ್ನ ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ದಾರೆ. ಅವ್ರಿಗೆಲ್ಲರಿಗೂ ನೀವು ಕೊಡೋ ಈ ಪ್ರೀತಿ ವಿಶ್ವಾಸಕ್ಕೆ ನಾನು ಸದಾ ಚಿರಋಣಿಯಾಗಿರುತ್ತೇನೆ ಎಂದು ಹೇಳುತ್ತೇನೆ.
Okay sir, thank you.